ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. Welcome back to my YouTube channel. ಇವತ್ತು ನೀವು ನೋಡ್ಬೋದು ಏನು ಮರ ಇದು ಅಂತ. ಇದು ಬಂದ್ಬಿಟ್ಟು ಜೀಗುಜ್ಜೆ ಮರ. ಜೀಗುಜ್ಜೆ ಕಾಯಿಯಿಂದ ನಾವಿವತ್ತು ಒಳ್ಳೆ ಕಬಾಬ್ ರೆಸಿಪಿ ಅಥವಾ ರವಾ ಫ್ರೈ ರೆಸಿಪಿನ ಮಾಡೋದಕ್ಕೆ ಹೋಗ್ತಿದ್ದೀವಿ. ಸೊ ಫಸ್ಟಿಗೆ ನಾವು ಜೀಗುಜ್ಜೆಕಾಯಿ, ಇಲ್ಲಿ ಎರಡು ಜೀಗುಜ್ಜೆಕಾಯಿನ ತೊಗೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಇರೋವಂಥ ಸಿಪ್ಪೆನ ಎಲ್ಲ ತೆಗಿತಾ ಇದ್ದೀನಿ. ಇದು ಒಳಗಡೆದು ಮಾತ್ರ ಯೂಸ್ ಮಾಡ್ಬೋದು. ಆ್ಯಂಡ್ ಇದ್ರ ಮೇಲೆ ಏನು ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ರಿಮೂವ್ ಮಾಡಬೇಕಾಗುತ್ತೆ. ಸೇಮ್ ಹಲಸಿನಕಾಯಿ ನಾವು ಯಾವ ಥರ ಮಾಡ್ತೀವಿ ಆ ಥರ ನೀಟಿಗೆ ಅದನ್ನೆಲ್ಲ ಮೇಲೆ ಇರೋ ಸಿಪ್ಪೆನ ತೆಗೆದ್ಬಿಟ್ಟು ನೀಟಿಗೆ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಸೊ ನಾವಿದು ತವಾ ಮೇಲೆ ಹಾಕೋದ್ರಿಂದ ಸಣ್ಣದಾಗೆ ಮೀಡಿಯಮ್ ಸೈಜಲ್ಲಿ ಸ್ಲೈಸಾಗಿ ಇದನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಅರಿಶಿನ ಪುಡಿ ಉಪ್ಪು ಹಾಕಿರೋ ನೀರಲ್ಲಿ ಸ್ವಲ್ಪ ಕುದಿಸ್ಬೇಕು. ಒಂದು ಕುದಿ ಬರೋ ಅಷ್ಟು ಕುದಿಸ್ಬೇಕು. ಅದಾದಮೇಲೆ ಅದನ್ನು ತೆಗೆದುಬಿಟ್ಟು ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡಬೇಕು. ಸ್ವಲ್ಪ ಲೆಮನ್ ಹಾಕ್ಕೊಬೋದು. ಅದಾದಮೇಲೆ ಕಬಾಬ್ ಪೌಡರು ಹಾಕ್ಕೊಂಡು ಅದಕ್ಕೇನೆ ಕಬಾಬ್ ಪೌಡರ್ ಕೂಡ ಯಾವುದನ್ನ ಚಿಕನ್ ಅಥವಾ ಫಿಶ್ ಯಾವ ಕಬಾಬ್ ಪೌಡರ್ ಬೇಕಾನ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಕಬಾಬ್ ಪೌಡರ್ನ ಇಲ್ಲಿ ಹಾಕ್ಬಿಟ್ಟು ನೀಟಿಗೆ ಒಂದು ಕೋಟ್ ಬರೋ ಥರ ನೀಟಿಗೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ರೆ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಇವಾಗ ಶ್ರಾವಣ ಆಗಿರೋದ್ರಿಂದ ನಾನ್ ವೆಜ್ ತಿಂತಿಲ್ವಲ್ಲ, ಸೊ ಅದಕ್ಕೋಸ್ಕರ ಅದರ ಆಲ್ಟರ್ನೇಟಿವ್ ಆಗಿ ಈ ಜೀಗುಜ್ಜೆ ತವಾ ಫ್ರೈ ಅಥವಾ ರವಾ ಫ್ರೈನ ಮಾಡೋದಕ್ಕೆ ಹೋಗ್ತಿದ್ವಿ. ಆ್ಯಂಡ್ ಇದು ಸಿಮಿಲರ್ ಚಿಕನ್ ಥರನೇ ಇರುತ್ತೆ, ಅದು ನಾರ್ ನಾರ್ ಥರ ಇರುತ್ತಲ್ಲ, ಸೊ ಹಂಗಾಗಿ. ಅದಾದಮೇಲೆ ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ 15 ನಿಮಿಷ. ಅದಾದಮೇಲೆ ಈಗ ನೀವು ನೋಡ್ಬೋದು ರವಾ, ಉಪ್ಪಿಟ್ಟಿಗೆ ಏನು ರವೆ ಯೂಸ್ ಮಾಡ್ತೀವಲ್ಲ ಆ ರವೆನ ಎತ್ಕೊಂಡು ಈ ಥರ ಕೋಟ್ ಮಾಡಬೇಕು. ಎರಡು ಸೈಡು ನೀಟಾಗಿ ಅಂಟ್ಕೊಳ್ಳೋ ಥರ ಕೋಟ್ ಮಾಡಿಬಿಟ್ಟು ತವಾ ಫ್ರೈ, ಶಾಲೋ ಫ್ರೈಗೆ ತವಾದಲ್ಲಿ ಸ್ವಲ್ಪ ಎಣ್ಣೆನ ಒಂದು ಸ್ಪೂನ್, 1.5 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಈ ಜೀಗುಜ್ಜೆಕಾಯಿ ಏನಿದೆಯಲ್ವ ಆ ಸ್ಲೈಸ್ನ ಇಟ್ಕೊಳ್ತಾ ಬರಬೇಕು. ನೋಡಿ ಈ ಥರ ನೀಟಾಗಿ ಕೋಟ್ ಮಾಡಿ ನೀಟಾಗೆ ಆಯಲಲ್ಲಿ, ಆಯಲ್ ಹಾಕಿರ್ತೀವಲ್ಲ ತವಾ ಮೇಲೆ, ಅದರಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೀವು ನೋಡ್ತಿದ್ದೀರಲ್ಲ ಈ ಟೈಪಲ್ಲಿ ನೋಡಿ, ಈ ಥರ ಎರಡು ಸೈಡು ನೀಟಿಗೆ ಫ್ರೈ ಮಾಡ್ಕೊಬೇಕು. ಚೆನ್ನಾಗೆ ಬೇಯಬೇಕಿದು. ಏನು ಶಾಲೋ ಫ್ರೈ ಅಲ್ವಾ, ಸೊ ಒಂದು 5-10 ಮಿನಿಟ್ಸ್ ಆಗುತ್ತೆ. ಒಂದು 5-10 ಮಿನಿಟ್ಸ್ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಈ ಥರ ಉಲ್ಟಾ ಮಾಡಿ ಸೀದಾ ಮಾಡಿ ಆ ಥರ ಚೆನ್ನಾಗೆ ಬೇಯಿಸ್ಕೋಬೇಕು. ಸೊ ಚೆನ್ನಾಗೆ ಕ್ರಿಸ್ಪಿಯಾಗಿ ಕೋಟ್ ಆಗುತ್ತೆ. ನಾವಿಲ್ಲಿ ರವೆ ಯೂಸ್ ಮಾಡಿರೋದ್ರಿಂದ ರವೆ ಕ್ರಿಸ್ಪಿಯಾಗಿ ತಿನ್ನೋವಾಗ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ಸೊ ಹಂಗಾಗಿ ಇದನ್ನು ರವಾ ಫ್ರೈ, ಈಗ ಫಿಶ್ ರವಾ ಫ್ರೈ ಯಾವ ಥರ ಮಾಡ್ತೀವಿ ಸೇಮ್ ಅದೇ ರೀತಿಯಲ್ಲಿ ಇದು ಬರುತ್ತೆ. ಸೊ ಹಂಗಾಗಿ ಈ ಥರ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ತೆಗಿತಿದ್ದೀನಿ, ನೀವು ನೋಡ್ಬೋದು. ಈ ಥರ ಎರಡೂ ಸೈಡು ನೀಟಿಗೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರ್ ಕೂಡ ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಹೇಳಿದ್ನಲ್ವ ನಾನು ಶ್ರಾವಣ ಆಗಿರೋದ್ರಿಂದ ನಾನ್ ವೆಜ್ ತಿಂತಿಲ್ಲ. ಸೊ ಅದ್ರಿಗೆ ಆಲ್ಟರ್ನೇಟಿವ್ ಆಗಿ ಈ ಜೀಗುಜ್ಜೆ rava fry similar to non veg ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು, ತುಂಬ ಅಂದರೆ ಕ್ರಿಸ್ಪಿಯಾಗಿ ಮೇಲೆ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಸೊ ಈ ಥರ ಮನೇಲಿ ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ನಿಮಗಿಷ್ಟ ಆದಲ್ಲಿ ನನ್ನ ಚಾನಲ್ @HemaKumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾಯಿರಿ. ಇನ್ನಷ್ಟು ಮತ್ತಷ್ಟು ವೀಡಿಯೋಗಳಿಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕಿರೋ ಅಂತಹ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ಬರುತ್ತೆ. ಸೊ ನೀವು ಆರಾಮಾಗಿ ನೋಡ್ಬೋದು. ಸೊ ಇದೇ ಥರ ನನ್ನ ಮತ್ತಷ್ಟು ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ನೋಡ್ತಾಯಿರಿ. ಸೊ ನೋಡಿ ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯಾಗಿತ್ತು ಜೀಗುಜ್ಜೆ ರವಾ ಫ್ರೈ. ಆ್ಯಕ್ಚುಲಾಗಿ ಜೀಗುಜ್ಜೆಕಾಯಿ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ಈ ರೆಸಿಪಿನ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ thank you, ನೋಡ್ತಾ ಇರಿ, ಇದೇ ಥರ ಪ್ರೋತ್ಸಾಹಿಸಾರಿ. Thank you, thank you for watching.